ಗೋಲ್ಡ್ ರಾಣಿ ರನ್ಯಾ ಕೇಸ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತದೆ. ಈತ ಹೈಕೋರ್ಟ್ bail ಅರ್ಜಿ ವಜಾ ಮಾಡಿ ಶಾಕ್ ಕೊಟ್ರೆ, ಆತ ಡಿಆರ್ಐ ಅಧಿಕಾರಿಗಳು ಮತ್ತೊಂದು ಬಿಗ್ ಶಾಕ್ ಕೊಟ್ಟಿದ್ದಾರೆ. ಹಾಗಾದ್ರೆ ರನ್ಯಾ ರಾವ್ಗೆ ಮುಂದೇನಾಗುತ್ತೆ? ಆ ಕುರಿತಾದಂತಹ ಕಂಪ್ಲೀಟ್ ಕಹಾನಿ ನಿಮ್ ಮುಂದೆ.
ಗೋಲ್ಡ್ ರಾಣಿ ರನ್ಯಾಗೆ ಜೈಲೂಟಾನೇ ಗಟ್ಟಿ. ಚಿನ್ನಾರಿ ವಿರುದ್ಧ COFEPOSA ಕಾಯ್ದೆ ಜಾರಿ. ಹೌದು, ನಟಿ RanyaRao ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಈಗಾಗಲೇ ಜೈಲು ಪಾಲಾಗಿದ್ದಾರೆ. ಅದರ ನಡುವೆ ಡಿಆರ್ಐ ಅಧಿಕಾರಿಗಳು ರನ್ಯಾ ರಾವ್ಗೆ ಮತ್ತೊಂದು ಶಾಕ್ ಕೊಟ್ಟಿದ್ದಾರೆ. ಎಸ್, COFEPOSA ಕಾಯ್ದೆಯ ಅನ್ವಯ ರನ್ಯಾ ರಾವ್ಗೆ 1 ವರ್ಷ bail ಸಿಗೋದು ಡೌಟ್ ಅನ್ನೋದು ಗೊತ್ತಾಗ್ತಿದೆ. ಇನ್ನು ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ದ ಗೆಳೆಯರಿಬ್ಬರಿಗೂ ಕೂಡ ಸಂಕಷ್ಟ ಎದುರಾಗಿದೆ. ಚಿನ್ನ ಕಳ್ಳ ಸಾಗಣೆ ಮತ್ತು ಇತರ ಕಳ್ಳ ಸಾಗಣೆ ಚಟುವಟಿಕೆಗಳಲ್ಲಿ ತೊಡಗಿಕೊಂಡ ಆರೋಪ ಹೊತ್ತ ವ್ಯಕ್ತಿಗಳನ್ನ COFEPOSA ಅಡಿಯಲ್ಲಿ ಬಂಧಿಸಲಾಗುತ್ತದೆ. ಈ ಪ್ರಕರಣದಲ್ಲಿ ಬಂಧನ ಆದರೆ ಜಾಮೀನಿನ ಮೇಲೆ ಬಿಡುಗಡೆ ಸಾಧ್ಯವಿಲ್ಲ. COFEPOSA ಅಡಿ ಬಂಧನಕ್ಕೆ ಒಳಗಾದವರನ್ನ ಕನಿಷ್ಠ 3 ತಿಂಗಳಿನಿಂದ 1 ವರ್ಷದವರೆಗೂ ಸೆರೆವಾಸದಲ್ಲಿ ಇರಿಸಬಹುದು. ತೀರಾ ಗಂಭೀರ ಪ್ರಕರಣಗಳಲ್ಲಿ ಸೆರೆವಾಸವನ್ನ 2 ವರ್ಷದವರೆಗೂ ಕೂಡ ವಿಸ್ತರಿಸಬಹುದಾಗಿದೆ. ಡಿಆರ್ಐ ಅಧಿಕಾರಿಗಳು COFEPOSA ಆಕ್ಟ್ ಅನ್ನ ಜಾರಿ ಮಾಡಿ ರನ್ಯಾಗೆ ಶಾಕ್ ಕೊಟ್ಟಿದ್ರೆ, ಇತ್ತ ಹೈಕೋರ್ಟ್ ಕೂಡ ರನ್ಯಾ ರಾವ್ಗೆ ಬಿಗ್ ಶಾಕ್ ಕೊಟ್ಟಿದೆ. ಹೈಕೋರ್ಟ್ನಿಂದ bail ಸಿಕ್ಕು ಬಿಡುಗಡೆಯಾಗ್ತೀನಿ ಎಂಬ ರನ್ಯಾ ನಿರೀಕ್ಷೆ ಹುಸಿಯಾಗಿದೆ. ರನ್ಯಾ ಜಾಮೀನು ಅರ್ಜಿಯನ್ನ ಹೈಕೋರ್ಟ್ ಏಕಸದಸ್ಯ ಪೀಠ ವಜಾ ಮಾಡಿದೆ. ಒಟ್ಟಾರೆ ನಟಿ RanyaRao ಕೇಸ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾನೇ ಇದೆ. bail ಸಿಗೋ ಖುಷಿಯಲ್ಲಿದ್ದ ರನ್ಯಾಗೆ ಮತ್ತೆ ಸಂಕಷ್ಟ ಕೂಡ ಎದುರಾಗಿದ್ದು, ರನ್ಯಾಗೆ ಜೈಲೂಟವೇ ಕಾಯಂ ಆಗಿದೆ. Netravati Dodumani, crime bureau, guarantee news, Bengaluru.